ಹೊಸಕೋಟೆ ತಾಲೂಕು ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ನೂರ ಮೂವತ್ತ್ನಾಲ್ಕನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜಯಂತಿ ಆಚರಣೆ ಹೊಸಕೋಟೆಯ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಪಲ್ಲಕ್ಕಿಯನ್ನು ಮೆರವಣಿಗೆ ಮಾಡಿ ಹೊಸಕೋಟೆಯ ಪ್ರಮುಖ ರಸ್ತೆಗಳಲ್ಲಿ ಚಲಿಸಿ ಆಚರಿಸಲಾಯಿತು. ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ತಿಳಿಸಿದ ಭೀಮ್ ಸೇವಾ ಸಮಿತಿಯ ಸಂಸ್ಥಾಪಕರಾದ ಶ್ರೀಕಾಂತ್ ರಾವಣ್ಣವರು. ಈ ಕಾರ್ಯಕ್ರಮದಲ್ಲಿ ಬಿ ಎಸ್ ಎಸ್ ಉಡಿ ಚಿನ್ನಿ, ರೂಪೇಶ್ ರಾಜಣ್ಣ, ಪ್ರಶಾಂತ್ ಚಕ್ರವರ್ತಿ, ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಆ, ಎಲ್ರಿಗೂ ಜೈ ಭೀಮ್. ಏನು ಇವತ್ತು ಬಾಬಾ ಸಾಹೇಬರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ರವರ ಜಯಂತಿಯನ್ನ ಹೊಸಕೋಟೆ ತಾಲೂಕಿನಲ್ಲಿ ಅದ್ಧೂರಿಯಾಗಿ ಇವತ್ತು ಮೆರವಣಿಗೆ ಮೂಲಕ ನಮ್ಮ ಸಹೋದರರು ಭೀಮ್ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲ ತಂಡದವರು ತುಂಬಾ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮವನ್ನ ಅರ್ಜು ತುಂಬಾ ಆ, ಅದ್ಭುತವಾಗಿ ಅದ್ಧೂರಿಯಾಗಿ ಭೀಮೋತ್ಸವ ಅನ್ನೋ ಕಾರ್ಯಕ್ರಮ ಹೆಸರಿಟ್ಟು ಭೀಮೋತ್ಸವನೇ ಇಲ್ಲಿ ಈ ಒಂದು ವೇದಿಕೆ ಉತ್ಸವ ರೀತಿಯಲ್ಲಿ ಇಡೀ ತಾಲೂಕಲ್ಲಿ ಉತ್ಸವ ರೀತಿಯಲ್ಲಿ ಮಾಡಿದ್ದಾರೆ. ಮೊದಲಿಗೆ ಅವ್ರಿಗೆ ಎಲ್ರಿಗೂ ಹೃದಯಪೂರ್ವಕವಾಗಿ ಭಾರತೀಯರ ಸೇವಾ ಸಮಿತಿ ವತಿಯಿಂದ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಜೊತೆಗೆ ಇವತ್ತಿನ ದಿನ ಏನು ನಾವು ಅಂಬೇಡ್ಕರ್ ಅವರು ಮತ್ತೆ ಜಗಜೀವನ್ ರಾಮ್ ಅವರು ಈ ಸಮಾಜದ ಇಬ್ರು ಎರಡು ಕಣ್ಣುಗಳಿದ್ದಂಗೆ. ಯಾಕೆಂದ್ರೆ ಇಬ್ರು ಸಹ ದಲಿತ ಸಮುದಾಯಕ್ಕೆ ಯಾವುದೇ ಎಡ ಬಲ ಅಂದಿರ, ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ದಿರ, ಏನು ನೂರ ಒಂದು ಉಪಜಾತಿಗಳಿದ್ದಾವೆ, ನೂರ ಒಂದು ಜಾತಿಗಳಿದ್ದಾವೆ, ಎಲ್ರಿಗೂ ದಲಿತರು ಅನ್ನೋದಕ್ಕೆ ಒಂದು ಎರಡು ಕಣ್ಣಿದ್ದಂಗೆ. ಅವ್ರು ಎಲ್ಲರೂ ಇಬ್ರು ಸಹ ಸಮಾನತೆಯಿಂದ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಭಾರತೀಯರ ಸೇವಾ ಏನು ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡೂ ತಂಡದವರು ಇವತ್ತು ವಂಚಿತರಾಗಿರೋದು ನಾವು ಇಬ್ಬರೇ. ನಾವು ಅಣ್ಣ ತಮ್ಮಂದ್ರು ಏನಿದ್ದೀವಿ, ಎಡಬಲ ಅಂತ ಅನ್ಕೊಂಡು ನಮ್ಮನ್ನ ದೂರ ಮಾಡ್ತಾ ಇದ್ದಾರೆ. ರಾಜಕೀಯದ ಒಂದು ಉದ್ದೇಶ ಇಟ್ಕೊಂಡು, ರಾಜಕೀಯದ ಒಂದು ವೋಟ್ ಬ್ಯಾಂಕ್ಗೋಸ್ಕರ ಇಲ್ಲಿ ಇಬ್ಬರನ್ನು ಹೊಡೆಯುವಂತ ಎಲ್ಲ ಕೆಲಸ ಆಗ್ತಾ ಇದೆ. ನಮ್ಗೇನು ಬೇಡ, ನಮ್ಗೆ ಸಮಾನತೆಯಿಂದ ತಗೊಂತೀವಿ, ಪರವಾಗಿಲ್ಲ, ನಾವು ಹಂಚ್ಕೊಂತೀವಿ, ಸಮಾನತೆಯಿಂದ ಅರ್ಧ ಅರ್ಧ ಮಾಡ್ಕೊಂತೀವಿ, ಪರವಾಗಿಲ್ಲ. ಆದ್ರೆ ನಮ್ಮ ಸಮುದಾಯ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ K A Kannada news twenty four into seven.